ಜರ್ನಿ ಒಂದು ವ್ಯಕ್ತಿಗೆ ಕತೆ ಬರ್ಸ್ಬಿಡ್ತಾರೆ. ನಾಲ್ಕು ಸರ್, ಮಾರ್ಚ್ ಎಂಡ್ ರಿಲೀಸ್ ರೆಡಿ ಮಾಡ್ತಾ ಇದ್ದೀನಿ. ಆಮೇಲೆ ಈ ಸಿನಿಮಾ ಟ್ವಿಸ್ಟ್ ಹೇಗೆ ಅಂದ್ರೆ, ಲೂಡೋ ಆಟ ಆಡ್ತಾ ಆಟ ಆಡ್ತಾ ಇರುವಾಗ ಎಕ್ಸ್ಪೆಕ್ಟ್ ಮಾಡದೆ ಟ್ವಿಸ್ಟ್ ಆಗೋದು. ಇದರಲ್ಲಿ ಒಂದು ಲೀಡ್ ರೋಲ್ ಪವನ್ ಬಂಗಾರೆ ಅವರಿಂದ ಈ ಸಿನಿಮಾ ತುಂಬಾ ಕಳೆಗಟ್ಟುತ್ತೆ. ನಾನು ತುಂಬಾ ಇಷ್ಟಪಟ್ಟಿರೋ ಒಂದು ನಟ ಅಂದ್ರೆ ನಾವು ಅವನ ಸ್ಟೈಲಿಶ್ ಆಗಿರ್ಬೋದು, ಆ ವಿಲ್ಲನ್ಗಳ ಹತ್ರ ಇರಲಿ, ಹೀರೋ ಹತ್ರ ಇರಲಿ, ಅವನ ಮ್ಯಾನರಿಸಮೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಅವ್ರು ನೋಡಿದಾಗ ನನಗೆ ಕೆಲವೊಂದು ಜನ ಹೇಳಿದ್ರು, ನಮ್ಮ ವಿನೋದ್ ಪ್ರಭಾಕರ್ ಸರ್, ಜೂನಿಯರ್ ವಿನೋದ್ ಪ್ರಭಾಕರ್ ಸರ್ ಇದಾರ ಥರ ಹೇಳಿದ್ರು. ಸರ್, ಅದು ಒಂದು ಪ್ಲಸ್ ಆಗಲಿ, ಹಂಗಾದು ಒಂದು ಇರ್ಲಿಯಪ್ಪ ಅಂದ್ಬಿಟ್ಟು ಇದು ಮಾಡಿದ್ದೀನಿ ನಾನು. ಅವ್ನು ಮಾಡಿರೋ ಸಹಾಯ ಕೂಡ ತುಂಬ ಇದೆ. ತುಂಬ ಒಳ್ಳೆ ನಟ. ಅವನು ಮುಂದೆ ಮುಂದೆ ಬೆಳಿಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಸಾರಿ ಸರ್, ಲೂಡೋ ಆಟ ಅಂದ್ರೆ ನಾಲ್ಕು ಜನ ಆಡೋ ಆಟ ಸರ್. ನಿಮ್ದು ಒಂದು ಸಪ್ರೇಟ್ ಸ್ಟೋರಿ, ನಂದು ಒಂದು ಸ್ಟೋರಿ, ಅವ್ರದ್ದು ಒಂದು ಸ್ಟೋರಿ. ಈ ನಾಲ್ಕು ಜನ ಇಲ್ಲ, ಒಬ್ರಿಗೊಬ್ರು ಲಿಂಕ್ ಇಲ್ಲ. ಬಟ್ ಇವ್ರು ಅಷ್ಟು ಜನನು ಲಿಂಕ್ ಆಗುತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ. ಸೊ ಲೂಡೋ ಎಂಡ್ ಆಗ್ಬೇಕಲ್ಲ ಆಟ ಆಡಿದ್ಮೇಲೆ. ಸೊ ಅದು ಎಂಡ್ ಆಗುತ್ತೆ ಸರ್. ಒಂದು ನಾಲ್ಕು ಪ್ಯಾಟರ್ನ್ ಅಂದ್ರೆ ನಾನ್ ಲೀನಿಯರ್, ಒಂದು ಹೈಪರ್ ಲಿಂಕ್ ಸ್ಟೋರಿ. ಒಬ್ರಿಗೊಬ್ರು ಲಿಂಕ್ ಇಲ್ಲ, ಬಟ್ ಲಿಂಕ್ ಆಗುತ್ತೆ. ಅದು ಸಿನಿಮಾ ನೋಡಿದ್ರೆ ನಿಮ್ಗೆ ಒಂದು ನಿಮಿಷ ಮತ್ತೆ ಹೇಳಿ. ಆಟ ಅಲ್ಲ ಸರ್, ಒಬ್ರೊಬ್ರು ಒಂದೊಂದು ಪ್ಯಾಟರ್ನ್ ಆಫ್ ಸ್ಟೋರಿ. ನಾಲ್ಕು ಸ್ಟೋರಿನೂ ಜಾಯ್ನ್ ಆಗುತ್ತೆ ಒಂದು. ಎರಡನೇದು, ಮೊಟ್ಟೆ ಮೊದಲನೇದಾಗಿ ನಂದು ಇದು ಬಂದು ನಾಲ್ಕನೇ ಸಿನಿಮಾ. ಮೂರು ಸಿನಿಮಾ ರಿಲೀಸ್ ಆಗಿದೆ. ನಾಲ್ಕನೇ ಸಿನಿಮಾ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿ ನಾನು ರೆಡಿ ಮಾಡಿದ್ದೀನಿ. ಫಸ್ಟ್ ಕನ್ನಡ, ತಮಿಳ್, ತೆಲುಗು, ಹಿಂದಿ, ನಾಲ್ಕು ಲ್ಯಾಂಗ್ವೇಜ್ ಆಗ್ತಿದೆ. ಸೊ ಇದೆ ಲೂಡೋ. ಇತ್ಯಾದಿ 2023 ಇದೇ ಸ್ಟೇಜಲ್ಲಿ. ಅದಕ್ಕೆ ಬಿಫೋರ್ 2019 ರಿವೆಂಜ್, ಅದಕ್ಕೆ ಬಿಫೋರ್ 2016 ತಿಳಿನೀರು, ಬಿಫೋರ್ 2016 ಎಂಡು ಜನನಿ. ಸೊ ಐದು ಸಿನಿಮಾ. ನೆಕ್ಸ್ಟು ಒಂದು ತುಳು ಸಿನಿಮಾ ರೆಡಿ ಇರ್ತದೆ. ಇನ್ನೊಂದು ಫ್ಯೂಲ್ ಅಂತ ಒಂದು ಸಿನಿಮಾ ಇದು ಮಾಡ್ತಾ ಇದ್ದೀನಿ. ನಮ್ಮ ಇಂಡಿಯನ್ ಇಂಡಸ್ಟ್ರಿಯಲ್ಲಿ ಬರ್ದಿರೋದು ಒಂದು ಸ್ಟೋರಿ, ಪೆಟ್ರೋಲಿಯಂ ಪ್ರಾಡಕ್ಟ್ ಬಗ್ಗೆ. ಅದೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಆಮೇಲೆ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದ್ರೆ ಒಂದು ಗಣ್ಯ ವ್ಯಕ್ತಿ ಕಾಯ್ತಾ ಇದ್ದಾರೆ. ಅವರು ಮಾತಾಡಿದ್ರೆ ಮಾತ್ರ ಈ ಸ್ಟೇಜ್ಗೆ ಒಂದು ಕಳೆ ತಟ್ಟುತ್ತಂತ ನಾನು ಅನ್ಕೊಳ್ತಾ ಇದ್ದೀನಿ. ಇಲ್ಲಿ ತನಕ ನನ್ನ ಜೊತೆ ಜರ್ನಿ ಆಗಿರೋದು, ಮುಂದಕ್ಕೆ ನನ್ನ ಸಿನಿಮಾದಲ್ಲಿ ಆಕ್ಟ್ ಮಾಡೋಕೆ ಇಂಟ್ರೆಸ್ಟ್ ಇರೋರು ಡೆಫಿನೆಟ್ ಈ ಟೀಮಲ್ಲಿ ಯಾರು ಬೇಕಾದ್ರೂ ನನ್ನ ಜೊತೆ ಟ್ರಾವೆಲ್ ಆಗ್ಬೋದು. ಇಲ್ಲ, ನನಗಿಂತ ಸ್ವಲ್ಪ ನಿಮ್ಗೆ ದೊಡ್ಡ ವ್ಯಕ್ತಿ ಇದ್ದಾಗ ಡೆಫಿನೆಟ್ ನಿಮ್ಮ ಗುರಿನ ಬಿಡಬೇಡಿ, ಮೇಲೆ ಮೇಲೆ ಬೆಳೀರಿ. ನನ್ನ ಸಿನಿಮಾದಲ್ಲಿ ಮಾಡಿರೋ ಅಷ್ಟು ಜನಕ್ಕೆ ಒಳ್ಳೇದಾಗ್ಲಿ. ಮತ್ತೆ ನನ್ನ ಮಗನ ಸ್ಥಾನದಲ್ಲಿ ಒಬ್ಬ ಇದ್ದ ನನ್ನ ಮ್ಯಾಂಗ್ಳೂರಲ್ಲಿ ಚನ್ನು ಅಂತ, ಅವನಿಗೂ ನನ್ನ ಕಡೆಯಿಂದ ಒಂದು thanks ಹೇಳ್ತೀನಿ. ಯತೀಶ್ ಬಂದಿಲ್ಲ, ಇನ್ನು ಸುಮಾರು ಕಲಾವಿದರುಗಳಿದ್ದಾರೆ. ನಾನು ಒಬ್ಬರೊಬ್ಬರನ್ನ ಹೇಳಕ್ಕೆ ಆಗ್ತಾ ಇಲ್ಲ. ಮತ್ತೆ ಜೀವಿತ ಅವ್ರ ಅಮ್ಮ, ಅವ್ರು ನನಗೆ ಬಹಳ ಸಪೋರ್ಟ್ ಮಾಡಿದ್ರು. ಯಾಕಂದ್ರೆ ಇವತ್ತು ಜನರೇಷನ್ ಅಲ್ಲಿ ಒಂದು ಡೈರೆಕ್ಟರ್ ಒಂದು ಸಿನಿಮಾ ಅಂದ್ರೆ ಒಂದು ಹೆಣ್ಮಕ್ಳನ್ನ ಒಬ್ಬರಿಗೆ ಕಳ್ಸಕ್ಕೆ ತುಂಬಾ ಎದುರಿದ್ದಾಗ, 60 ದಿನ ಆ ಹೆಣ್ಮಕ್ಳನ್ನ ನನ್ನ ನಂಬಿ ಕಳ್ಸಿರೋದಕ್ಕೆ, ನನ್ನ ಮೇಲೆ ಇಟ್ಟಿರೋ ನಂಬಿಕೆಗೆ ಅವ್ರಿಗೊಂದು ದೊಡ್ಡ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಒಳ್ಳೇದಾಗ್ಲಿ ಮಾ, ನಿಮ್ಮೆಲ್ರಿಗೂ ಡೆಫಿನೆಟ್ ಒಳ್ಳೇದಾಗುತ್ತೆ. ಅವಳು ಅಚೀವ್ ಮಾಡ್ತಾಳೆ, ಆ ನಂಬಿಕೆ ನನಗಿದೆ. ಪ್ರಯತ್ನ ಮಾತ್ರ ಬಿಡಬೇಡಿ, ಲೈಫಲ್ಲಿ ಸೋಲನ್ನು ಒಪ್ಕೋಬೇಡಿ. ನಾನು ಒಪ್ಕೊಳ್ಳಲ್ಲ. ಅದಕ್ಕೆ ಈ ಸಿನಿಮಾ ಗೆಲ್ಲುತ್ತಾ ಹಿಂದಿನ ಸಿನಿಮಾ ಗೆಲ್ತಾ ಅಂತ ಗೊತ್ತಿಲ್ಲ, ಗೆಲ್ಲೋ ತನಕ ಪ್ರಯತ್ನ ಮುಂದುವರಿತಾ ಇರುತ್ತೆ. ಜೈ ಕರ್ನಾಟಕ, ಜೈ ಮಾತೆ, ಎಲ್ರಿಗೂ ನಮಸ್ಕಾರ.
ಡಿಫ್ರೆಂಟ್ ಆಗಿದೆ ಹೇಳ್ಬೇಕಂದ್ರೆ. ಓಕೆ, ಫೈನ್. ನನ್ನ ಹೆಸರು Jeevitha Prabhakar. Actually, this is my first movie. ನನ್ನ ಬಿಗಿನಿಂಗಲ್ಲಿ ಇಂಥ ಕ್ಯಾರೆಕ್ಟರ್ ಇರೋ ಮೂವಿ ಸಿಕ್ಕಿದ್ದಕ್ಕೆ really blessed. Thank you so much, Yogaraj sir, ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಸೊ ನನ್ನ ಕ್ಯಾರೆಕ್ಟರ್ ಬಂದು ಈ ಸಿನಿಮಾದಲ್ಲಿರೋ ಕ್ಯಾರೆಕ್ಟರ್ಗೂ ನನ್ನ ರಿಯಲ್ ಲೈಫ್ ಕ್ಯಾರೆಕ್ಟರ್ ತುಂಬಾ ಲೈಕ್ ಸಿಮಿಲರ್ ಆಗಿದೆ. ಸೊ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ ಕ್ಯಾರೆಕ್ಟರ್. ಯಾ.
ಅಂದ್ರೆ ಇಬ್ರು ಹೀರೋನಾ?
ಇಬ್ರು ಏನು
ಅಲ್ಲ, ಸಿಮಿಲರ್ ಇದೆ ಅಂದ್ರಲ್ಲ.
Other than hero, like my personal character ಒಂದು ಅನ್ನೋದು ಸಿಮಿಲರ್ ಆಗಿದೆ ತುಂಬ. ನನಗೆ ತುಂಬ ಇಷ್ಟ ಆಯಿತು, ತುಂಬ ರಿಲೇಟ್ ಮಾಡ್ಕೊಳ್ಳೋಕಾಯ್ತು ರಿಯಲ್ ಲೈಫ್ಗೂ ಇದಕ್ಕೂ. ಸೊ ತುಂಬ ರಿಯಲಿಸ್ಟಿಕ್ ಆಗಿರುತ್ತೆ ಮೂವಿ. ತುಂಬ ಜನ ರಿಲೇಟ್ ಮಾಡ್ಕೋತಾರೆ ಮೂವಿಗೆ. Most emotional thriller, like everything is in the same movie. Thank you.
Thank you.
ನಮಸ್ಕಾರ ಎಲ್ಲರಿಗೂ. ನಮ್ಮ ಮಂಗಳೂರಿಂದ ಆ್ಯಕ್ಚುಲಿ, ಶರಣ್ ರಾಜ್ ಕಾಸರಗೋಡಿಂದ ಹೆಸರು ನಂದು. ಇದಕ್ಕೆ ಮುಂಚೆ ಮೂವೀಸ್ ಮಾಡಿದೆ, ಬಟ್ ಅದರಲ್ಲೆಲ್ಲ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದು. ಸೊ ಇವಾಗ ಈ ಮೂವಿಲಿ ಕೂಡ ವಿಲನ್ ಆಗಿ ಬಂದದ್ದು, ಬಟ್ ಇವಾಗ ಹೀರೋ ಆಗಿ ಹೋಗ್ತಾ ಇದ್ದೆ ನಾನು. ಸೊ ಅದಕ್ಕೆಲ್ಲ ರೀಸನ್ ನಮ್ಮ ಯೋಗರಾಜ್ ಸರ್. ಏನೋ ಅವ್ರು ನನ್ನಲ್ಲಿ ಏನೋ ಕಂಡಿಡಿರ್ಬೋದು. Like, so I think he's the best person to talk more about me. That's all about me.
And ಕೇಳ್ಪಟ್ಟೆ ನಾನು, ಸಿನಿಮಾದಲ್ಲಿ ಹೀರೋ ಮಾತ್ರವಲ್ಲದೆ ಮೇನ್ ಅಂದ್ರೆ ವಿಲನ್ ಆಗಿ ಕೂಡ ಶೇಡ್ ಇದೆ ನಿಮ್ದು ಅಂತ ಹೇಳಿ.
ಹೌದು.
ಸೊ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸ್ತಾ ಇದ್ದಾರೆ ಸಿನಿಮಾದಲ್ಲಿ.
ಹೌದು.
ಹೇಗ ಅನ್ನಿಸ್ತು? ಯಾಕಂದ್ರೆ ಹೀರೋ ಮೇಂಟೆನೆನ್ಸ್ ಒಂಥರ ಇರುತ್ತೆ ಅಥವಾ ವಿಲನ್ಗೆ ಒಂಥರ ಇರುತ್ತೆ. ಎರಡು ಪಾರ್ಟ್ ಆಗಿ ನಿಮ್ಮನ್ನ ಬಳಸ್ಕೋತಾರೆ ಸಿನಿಮಾಗೆ.
ಮೇಂಟೆನೆನ್ಸ್ ಏನಿಲ್ಲ, ಜಸ್ಟ್ ಗಡ್ಡೆ ತೆಗ್ಬಿಟ್ಟೆ ಅಷ್ಟೇ.
ಸಿಂಪಲ್ ಅಲ್ಲ, ಮುಗೀತು.
ಅಷ್ಟೇ.
ಓಕೆ.
ಆ್ಯಕ್ಚುಲಿ ರಫ್ ಲುಕ್ ಇತ್ತು, ಬಟ್ ಒಂದು ಚಾಕ್ಲೇಟ್ ಲುಕ್ ಇತ್ತು ಅಂತ ಇವರೇ ಹೇಳಿದ್ದು.
ಓಕೆ.
ನನಗೆ ಅದು ಗೊತ್ತಿರಲಿಲ್ಲ. ಬಟ್ ಫೈನಲಿ ಔಟ್ಪುಟ್ ಇವರೇ ಎಲ್ಲ ಸೆಟ್ ಮಾಡಿದ್ದು, ಹೇರ್ ಸೆಟಪ್ ಅದೆಲ್ಲ ಇವರೇ ಖುದ್ದಾಗಿ ಮಾಡಿದ್ದು ಆ್ಯಕ್ಚುಲಿ.
ಓಕೆ, ಅಂದ್ರೆ ನಿಮ್ಮಲ್ಲಿರುವ ಒಬ್ಬ ಚಾಕ್ಲೇಟ್ ಬಾಯ್ ಅನ್ನ ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾರೆ ಅಂತ ಆಯ್ತು.
ಹೌದು, ಅದೇ.
Okay, yes.
Thank you, thank you.
ಹಾಗೆ ಆರ್ಯನ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆರ್ಯನ್. ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೆ, ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಸ್ಪೆಷಲಿ ಮಾಧ್ಯಮ ಮಿತ್ರ ಅನ್ನೋದಕ್ಕಿಂತ ಮಾಧ್ಯಮ ಕುಟುಂಬದವರು ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಕೂಡ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಕಳೆದ 2.5 ವರ್ಷಗಳಿಂದ. ಸೊ ಇಷ್ಟು ದಿನ ನಾನು ಹಿಂದ್ಗಡೆ ನಿಂತ್ಕೊಂಡು ರಿಪೋರ್ಟರ್ ಆಗ್ತಿದ್ದೆ, ಇಲ್ಲಿ ಬರೋ ಹೀರೋಗಳನ್ನ ಚಿಟ್ಚಾಟ್ ಮಾಡ್ತಿದ್ದೆ. ಸೊ ಇದು ಮೀಡಿಯಾಗೆ ಬಂದ್ಮೇಲೆ ಇದು ನಾನು ಫಸ್ಟ್ ಸಿನಿಮಾ ಹೀರೋ ಆಗಿ ಮಾಡ್ತಾ ಇರೋದು. ತುಂಬಾ ಖುಷಿ ಇದೆ. ನಮ್ಮನೆ ಫಂಕ್ಷನ್ಗೆ ನಮ್ಮವ್ರನ್ನೇ ಕರೆದ ಖುಷಿ ಇದೆ ನನಗೆ. ಹಾಗೆ ನಿಮ್ ಸಪೋರ್ಟ್ ಕೂಡ ಇರಲಿ. ಇನ್ನು ಲೂಡೋ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಇದೊಂದು ಡಿಫ್ರೆಂಟ್ ಜಾನರ್ ಸಿನಿಮಾ. ನಮ್ಮ ಯೋಗರಾಜ್ ಸರ್ ಅವರ ಸ್ಟೋರಿನೇ ಆ ತರ ಇದೆ, ಡಿಫ್ರೆಂಟ್ ಆಗಿದೆ. ಆಕ್ಚುಲಿ ಈ ಸಿನಿಮಾ ಸಿಗೋಕೆ ನನಗೆ ಮೀಡಿಯಾನೇ ಕಾರಣ. ಅದು ನಮ್ಮ ಅಶ್ವವೇಗ ನ್ಯೂಸ್ ಚಾನಲ್ ನಾನು ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಸರ್ ಒಂದು ಇತ್ಯಾದಿ ಅಂತ ಒಂದು ಸಿನಿಮಾ ಮಾಡಿದ್ರು. ಸೊ ಅದಕ್ಕೆ ನಾನು ಸಿನಿಮಾ ರಿಪೋರ್ಟರ್ ಆಗಿ ಇಲ್ಲೇ ಬಂದಿದ್ದೆ. ಸಿನಿಮಾ ಮುಗಿದ ಮೇಲೆ ಸರ್ ಮಾತಾಡ್ಸಿದ್ವಿ. ಹಂಗೆ ನೆಕ್ಸ್ಟ್ ಸಿನಿಮಾಗೆ ಅವರು ಸೆಲೆಕ್ಷನ್ ಮಾಡ್ಕೊಂಡ್ರು. Thank you so much sir, ನನ್ನ ನಂಬಿ ನನಗೊಂದು ಅವಕಾಶ ಕೊಟ್ಟಿದ್ರು. ಹಾಗೆ ಮಹೇಂದ್ರನ್ ಸರ್ ಕೂಡ ನನ್ನ ಸೆಲೆಕ್ಟ್ ಮಾಡಿರೋದಕ್ಕೆ ನಿಮಗೂ thanks sir. ಇನ್ನು ನನ್ನ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಾದ್ರೆ, ನಾನು ಈ ಸಿನಿಮಾದಲ್ಲಿ ಒಂದು ನಿರ್ದೇಶಕನ ಪಾತ್ರ ಮಾಡಿದ್ದೇನೆ. ನಿರ್ದೇಶಕನ ಪಾತ್ರ ನನಗೆ ತುಂಬಾ ಹತ್ರ ಅಂತ ಅನಿಸ್ತು. ಏನಕ್ಕೆ ಅಂದ್ರೆ ನಾನು ಬರೀ ಆರ್ಟಿಸ್ಟ್ ಆಗಿ ಅಲ್ಲ, ನಾನು ಕಳೆದ 10 ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿನಲ್ಲಿ ಇದ್ದೀನಿ. ಒಂದು 12 ಸಪೋರ್ಟಿಂಗ್ ರೋಲ್ ಮಾಡಿದ್ದೇನೆ 12 ಸಿನಿಮಾಗಳಲ್ಲಿ, ಹಾಗೆ ಒಂದು ಸೀರಿಯಲು, ಹಾಗೆ ಹೀರೋ ಆಗಿ ನಂದು ಎರಡು ಸಿನಿಮಾ ರಿಲೀಸ್ ಆಯಿತು. ಇದು ಮೂರನೇ ಸಿನಿಮಾ, ಇನ್ನೆರಡು ಸಿನಿಮಾ ರಿಲೀಸ್ಗೆ ರೆಡಿ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ನಾನು ಬರವಣಿಗೆ ನನ್ನ ಹಾಬಿ ಅದು. ನಾನು ರೈಟಿಂಗ್, ಸ್ಟೋರಿ ಎಲ್ಲ ಬರಿತಾ ಇದ್ದೆ. ಸೊ ಇದರಲ್ಲಿ ನಾನು ನಿರ್ದೇಶಕನಾಗಿರೋದ್ರಿಂದ ನಾನು ಕೂಡ ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡೋದು, ಇದೆಲ್ಲ ನನ್ನ ಡೈಲಿ ರುಟೀನ್. ಸೊ ನನಗೆ ನಿರ್ದೇಶಕನ ಪಾತ್ರ ಮಾಡೋದು ತುಂಬಾ ಟಫ್ ಅಂತ ಅನಿಸ್ಲಿಲ್ಲ. ಯಾಕಂದ್ರೆ ನಾನು ಫೇಸ್ ಮಾಡಿರುವಂಥ ಕೆಲವು ಅವಮಾನಗಳಾಗಿರ್ಬೋದು ಅಥವಾ ತುಂಬಾ ನನ್ನ ಘಟನೆಗಳು ನಡೆದಿರುತ್ತೆ. ಸೊ ಅದೆಲ್ಲ ನನಗೆ ತುಂಬಾ ಫೆಮಿಲಿಯರ್ ಅಂತ ಅನ್ಸುತ್ತೆ, ನನಗೇನು ಹೊಸದಂತ ಅನ್ಸಿಲ್ಲ. ಸೊ ಕ್ಯಾರೆಕ್ಟರ್ ಒಳಗಡೆ ಇನ್ವಾಲ್ವ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಯಿತು. ಇನ್ನು ಕೋ ಆರ್ಟಿಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಜೀವಿತ ಆಗಲಿ, ಶರಣ್ ಆಗಲಿ ಅಥವಾ ಸುವರ್ಣ ಸರ್, ನಮ್ಮ ಸುವರ್ಣ ವಿಲನ್ ಕ್ಯಾರೆಕ್ಟರ್ ಮಾಡಿದವರು ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಹಾಗೆ ಇವಾಗ ನೀವು ಸಾಂಗ್ ನೋಡಿದ್ರೆ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಸಾಂಗ್ ನಮ್ಮ music director Raj Bhaskar sir. Sir, ಕಳೆದೋದೆ sir, ಏನ್ ಸಾಂಗ್ ಕೊಟ್ಟಿದ್ರು ನನಗೆ. Thank you so much sir, thank you so much. ಹಾಗೆ ಸುಶೀಲಾ ಮೇಡಮ್ ಆಗಿರ್ಬೋದು, ಕೋ ಡೈರೆಕ್ಟರ್ ಕೃತಿಕಾ ಆಗಿರ್ಬೋದು, ನಿಮಗೂ ತುಂಬಾ thanks. ಯಾಕಂದ್ರೆ ನಿಮ್ಮ ಕಾಸ್ಟ್ಯೂಮ್ ಡಿಸೈನ್ ಆಗಿರ್ಬೋದು, ಮೇಕಪ್ ಅಂದ್ರೆ ನಾವು ಇಷ್ಟು ಚೆನ್ನಾಗಿ ಕಾಣಿಸ್ಕೊತಾ ಇದ್ದೀವಿ. ಹಾಗೆ ಕೃತಿಕಾ ಮ್ಯಾಮ್ ಒಂದೊಂದು ಸೀನಲ್ಲಿ ಬಂದು ಡೈಲಾಗ್ ಹೇಳ್ಕೊಡ್ತಾ ಇದ್ರಿ, ಚೆನ್ನಾಗಿ ಹೇಳ್ಕೊಡ್ತಿದ್ರಿ. Thank you so much ನಿಮಗೂ ಕೂಡ. ಇನ್ಯಾರನ್ನು ಬಿಟ್ಟಿದ್ದೀನಪ್ಪ, ಮರ್ತೋಗ್ಬಿಟ್ಟೆ.
ನಾನು ಅನ್ಸುತ್ತೆ.
ಹಾ, ನಮ್ಮ ಪೊಲೀಸರು. ಏನ್ ಸರ್, ಪೊಲೀಸರನ್ನು ಮರೆಯಕ್ಕಾಗಲ್ಲ. ನೀವು ಸಿನಿಮಾ ನೋಡಿದ್ರೆ ನೀವು ಇಲ್ಲಿ ನೋಡಿ, ಎಷ್ಟು ಸ್ಮೈಲಿಂಗ್ ಫೇಸ್ ಇದೆಯಲ್ಲ, ಅದ್ರಲ್ಲಿ ಈ ತರ ಇರಲ್ಲ ಅವರು. ಫುಲ್ ಖಡಕ್ ರೋಲ್ ಮಾಡಿದ್ದಾರೆ. ಅದಲ್ಲದೆ ಇನ್ನೂ ನನ್ನ ಒಂದಷ್ಟು ಫ್ರೆಂಡ್ಸ್ಗಳಿದ್ದಾರೆ ಇಲ್ಲಿ. ಜಗನ್ ಆಗಿರ್ಬೋದು, ಚನ್ನು, ಅಕ್ಷಯ್, ಇವರೆಲ್ಲ ಸಪೋರ್ಟಿಂಗ್ ರೋಲ್ ಮಾಡಿದ್ದಾರೆ. ಸೊ ಎಲ್ರಿಗೂ thanks, ನಿಮ್ಗೆಲ್ಲ ಬಂದಿದ್ದಕ್ಕೆ ತುಂಬಾ ಖುಷಿ ಆಯಿತು. ಹಾಗೆ ನನ್ನ ನೆಕ್ಸ್ಟ್ ಸಿನಿಮಾದ ಡೈರೆಕ್ಟರ್ ಕೂಡ ಹರಿಪ್ರಾಣ ಸರ್ ಬಂದಿದ್ದಾರೆ. ನಿಮಗೂ thanks sir, thank you for coming.
ಎಲ್ರಿಗೂ ನಮಸ್ಕಾರ. ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳಿಗೂ ಕೂಡ ನಮಸ್ಕಾರ. ಇದು ನನ್ನ ಒಂದು 15, 16ನೇ ಮೂವಿ. ತುಳುವಲ್ಲಿ ಜಾಸ್ತಿ ನಾನು ಮಾಡಿರುವಂಥದ್ದು. ಹಾಗಾಗಿ ನಾನಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ. ಆದರೆ ಈ ಮೂವಿಯಲ್ಲಿ ಒಂದು ಲೀಡ್ ವಿಲನ್ ಆಗಿ ನನಗೆ ಒಂದು ದೊಡ್ಡ ಅವಕಾಶವನ್ನು ಕೊಟ್ಟಿದ್ದಾರೆ. ಬಹಳ ವರ್ಷದಿಂದ ಕಾಯ್ತಾ ಇದ್ದೆ ನಾನು. ಮೊದಲನೇದಾಗಿ ನಮ್ಮ ನಿರ್ದೇಶಕರಿಗೆ, ಯೋಗರಾಜ್ ಸರ್ ಅವರಿಗೆ ಬಹಳ ಚಿರಋಣಿ. Thank you sir, ಒಂದು ಒಳ್ಳೆ ಪಾತ್ರವನ್ನ ಕೊಟ್ಟಿದ್ದೀರಾ. ಹಾಗಾಗಿ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ. ಸೊ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮ ಆಶೀರ್ವಾದ, ಪ್ರೀತಿ ಹೀಗೆ ಇರಲಿ. ಸೊ ನಮ್ಮ ಇಡೀ ಚಿತ್ರತಂಡದ ಮೇಲೆ, ಮಹೇಂದ್ರನ್ ಸರ್ ಆಗಿರ್ಬೋದು, ಶರಣ್ ಅವರು, ಆರ್ಯನ್, ಹಾಗೆ ಮೇಡಮ್ ಅವರೇ, thank you. ತುಂಬಾ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ ನಮ್ಮ ಮೇಡಮ್ ಅವರು. ಅವ್ರಿಗೆ ಕೂಡ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಹಾಗೆ ಕೃತಿಕಾ, thank you. ಮತ್ತೆ ಹೀರೋಯಿನ್ ಅವರು ನಮಗೆ ಸಿಗ್ಲೇ ಇಲ್ಲ, ಅಂದ್ರೆ ನಮ್ಮನ್ನ ಟಚ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಡೈರೆಕ್ಟರ್ ಸರ್. ಹಾಗಾಗಿ ನಾವು ಬೇರೆನೇ ರೂಟಲ್ಲಿ ಇದ್ವಿ.
Okay, anyways, thank you.
ನಮಸ್ಕಾರ ಎಲ್ರಿಗೂ. Myself Krithika Yogaraj. So ನನಗೆ ದೊಡ್ಡ ಇನ್ಸ್ಪಿರೇಷನ್ ನಮ್ಮಪ್ಪ. ಅವರಿಂದನೇ ನೋಡಿ ನಾನು ಪ್ರತಿಯೊಂದು ವಿಷಯನೂ ಕಲ್ತಿದ್ದು. ನನ್ನೊಳಗಡೆ ಏನ್ ಟ್ಯಾಲೆಂಟ್ ಇದೆ ಅಂತ ನನಗೆ ರಿಯಲೈಸ್ ಮಾಡಿಸಿದ್ದು ನಮ್ಮಪ್ಪನೇ. So biggest thanks to my dad for giving this opportunity to work in this movie. And secondly, I would thank the media people for keep supporting us, and please keep supporting us like this. And the whole team, the united team, <laughs> I would like to thank everyone for cooperating for the entire movie in a good way. So ನನಗೆ ಬಂದು <laughs> ಗೋಲ್ ಏನು ಅಂದ್ರೆ, ಕೋ ಸಾರಿ ಡೈರೆಕ್ಟರ್ ಆಗಬೇಕು ಅಂತ ಸಿನಿಮಾ ಇಂಡಸ್ಟ್ರಿಯಲ್ಲಿ. So this is my first movie and this is my first opportunity given by my dad.
Okay.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ ಭಾಸ್ಕರ್ ಅಂತ. ಈ ಫಿಲಿಮಲ್ಲಿ ಫೈವ್ ಸಾಂಗ್ಸ್ ಇದೆ. ಫೈವ್ ಸಾಂಗ್ಸ್ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಬೇಕು ಅಂತ ಹೇಳಿದರು. ಒಂದೊಂದು ಸಾಂಗ್ ಒಂದೊಂದು ಸ್ಟೈಲಲ್ಲಿ ಇದೆ. ಅದೊಂದು ಐಟಮ್ ಸಾಂಗ್ ಇದೆ, ಅದು ತುಂಬ ಡಿಫ್ರೆಂಟ್ ಆಗಿದೆ. ನೆಕ್ಸ್ಟ್ ಒಂದು ಇದು ಇದೆ, ಮೆಲಡಿ ಸಾಂಗ್. ಎರಡು ಸಾಂಗ್ ಕೇಳಿದ್ದೀರಾ, ಅದು ಚೆನ್ನಾಗಿ ಬಂದಿದ್ದು. ತುಂಬ thanks. ಈ ಸಾಂಗಲ್ಲಿ ಡಿಫ್ರೆಂಟ್ ವಾಯ್ಸ್, ಒಂದೊಂದು ವಾಯ್ಸ್ ಈ ಥರ ಬೇಕು, ಈ ಥರ ಬೇಕು ನಮ್ಮ ಡೈರೆಕ್ಟರ್ ಕೇಳಿ ಕೇಳಿ ಮಾಡಿದ್ದೀನಿ ನಾನು. ಇದು ತುಂಬ ಖುಷಿ ಆಯಿತು ನೋಡೋಕ್ಕೆ. Thanks.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಮಹೇಂದ್ರ. ಇದು ನಂದು ಎರಡನೇ ಮೂವಿ. ಆ್ಯಕ್ಚುಲಿ ನನ್ನ ಮೈ ಹುಷಾರಿಲ್ಲ, ಬಟ್ ಇದ್ರೂ ಬಂದಿದ್ದೀನಿ. ಅದೇ, ಬೇರೆ ಏನು ಮಾತಾಡೋಕ್ಕಿಲ್ಲ. Thank you.